ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗುವ ಹಾಸ್ಯಭರಿತ ನಾಟಕ ಹೆಂಡತಿ ಟೂರ್ಗೆ ಗಂಡ ಬಾರ್ಗೆ ರೋಣನಗರದಲ್ಲಿ ಶ್ರೀ ಗುರು ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಕಂಪನಿಯವರಿಂದ ಇದೇ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ವೈಭವ ನಾಟಕ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಎನ್ನುವ ಹಾಸ್ಯಭರಿತ ನಾಟಕ ಆರಂಭವಾಗಿದೆ. ವೀಕ್ಷಕರೇ, ಈ ನಾಟಕ ಪ್ರತಿದಿನ ಎರಡು ಆಟಗಳು, ಸಂಜೆ ಮೊದಲನೇ ಆಟ ಆರರಿಂದ ಹದಿನ ಆರು ಹದಿನೈದರಿಂದ ಒಂಬತ್ತು ಹದಿನೈದರವರೆಗೂ, ಎರಡನೇ ಆಟ ರಾತ್ರಿ ಒಂಬತ್ತುವರೆಯಿಂದ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ. ವೀಕ್ಷಕರೇ, ಇದೇ ನಿಮ್ಮ ರೋಣ ನಗರದ ಶ್ರೀ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಪೋತರಾಜ ಕಟ್ಟೆ ಹತ್ತಿರ ಹೊಸ ಸಂತಿ ಬಜಾರ್ ಆವರಣದಲ್ಲಿ ಹೆಂಡತಿ ಟೂರಿಗೆ ಗಂಡ ಬಾರ್ಗೆ ಎನ್ನುವ ಸುಂದರ ಸಾಮಾಜಿಕ ನಾಟಕ ಆನಂದ ಬೆಂಗಳೂರು ಇವರು ವಿರಚಿತ ಸಖತ್ ಫುಲ್ ಕಾಮಿಡಿ ನಾಟಕ. ಈ ನಾಟಕದಲ್ಲಿ ಕಲಿಯುಗದ ಕಲಿಯುಗದ ಕೂಡ ಎಂಬ ನಾಟಕದಿಂದ ಇಡೀ ಕರ್ನಾಟಕವೇ ತನ್ನ ಹತ್ತಿರ ತಿರುಗುವಂತೆ ನಡೆಸಿ ಕನ್ನಡ ಚಲನಚಿತ್ರದಲ್ಲಿಯೂ ಕೂಡ ಪ್ರಸಿದ್ಧಿ ಹಾಸ್ಯನೆಂಬ ಖ್ಯಾತಿ ಪಡೆದಿರುವ ರಾಜು ತಾಳಿಕೋಟೆಯವರ ಪುತ್ರ ಅವರು ಕೂಡ ಈ ಚಲನಚಿತ್ರ ನಟ ಹಾಗೂ ಕಾಮಿಡಿ ಸ್ಟಾರ್ ದಾವಲ್ ತಾಳಿಕೋಟೆಯವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈಗಲೇ ಬನ್ನಿ ನೋಡಿ ಆನಂದಿಸಿ. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ media head S V Sankanagouda Ron.
ಏನ್ ಒಣ ಬ್ಯಾನಿ ಇಲ್ಲ ಮಂದಿ ಹರಿದು ನೋಡ್ಕೋತ ನಿಂದ್ರು ಮಕ್ಕಳ ನೀವು.
ಹಾ ನೀವು
ಹೋಲ್ ಬಿಡ, ನಿಮ್ದು ಆಡ ಆಡ ಆಡ
ದೊಡ್ಡಮ್ಮ ಏನ್ ಬಾಯ್ ನಿಂದ
ಭಾಳ ಉದ್ದೈತವ ಆಕಿದು ಹೆಸರು.
ಏನು? ಹಾ,
ಆಕಿ ಕಾರ ಅರಾರ್ ಕಂಡೀಷನರ್ ಏನು
ನಮ್ ದೊಡ್ಡಮ್ಮನ್ ಕರಾರು ಕಂಡೀಷನ್ ಬಾಳ ಅದಾವ.
ಅಷ್ಟೆಲ್ಲ ಪಾಲ್ಸಕ್ಕಾಗಲ್ಲ. ನನ್ನ ಕೆಲಸ ಕೇಟ್ಬೇಕಟ್ ಪಾಲ್ಸವ
ಯಾರು ಹೇಳ್ತಾರ ಫಾಲ್ತು ನೋಡು. ನನ್ ಮದ್ವೆ ಆಗೋ ಹುಡುಗ ಏನ್ ತೋರಿಸ್ಲಿ ಯಪ್ಪ?
ತೋರ್ಸು ಏನ ನೋಡಂದಲ್ಲ.
ಮಾತಿನ ಮುಂದೆ ಹೇಳ್ದೆ ನೋಡ್ದೆ ಅಂತ ಹೇಳಿ
ಹಂಗ ಅನ್ಬೇಡ, ನಾನು ನೋಡ್ಕೋತ ನಿಂತು ಬಿಟ್ನೆ ಅಂದ್ರ
ಅಲ್ಲ. ನನ್ನ ಮದ್ವೆ ಆಗೋ ಹುಡುಗಗ ಯಾವ್ದು ಚಟ ಇರ್ಬಾರ್ದು.
ಚ ಚ ಚಟ ಹಂಗಂದ್ರ ಏನಮ್ಮ?
ಅಯ್ಯೋ ಪಾಪ ಪಾಪುಚ್ಚಿ ಏನು ಗೊತ್ತೇ ಇಲ್ಲ.
ಮೊನ್ನೆ ಚಿಪ್ಪದ್ ಬಿಟ್ಟಿನ ನಿಪ್ಪಲ್ಲ
ಏನು ಚಟ ಅಂದ್ರೆ ಕುಡಿಬಾರ್ದು.
ಕಕ್ಕತ್ತಿಯ ಹೆಂಗಾರ ಕುಡಿತಾರ ನಾವು ಮಂದಿ.
ಹಾ ಕಕ್ಕಪಿಯ
ನಾವು ಬಿಡು ಮಟ್ಟ ಮುಟ್ಟಿದ್ರೆ ಮೆಟ್ಲೆ ಹೊಡ್ರಿ ನಮ್ದು.
ಹೊಡಿತೀನಿ ತಗೋ. ಆಮೇಲೆ ಗುಟ್ಕಾ ತಿನ್ಬಾರ್ದು,
ಏ ನಮ್ಮ ಸಟ್ನಾಗ ಗುಟ್ಟದಾದ ಮಂದಿ ಯಾರು ಇಲ್ಲ,
ಆಮೇಲೆ ಸಿಗರೇಟ್ ಸೇದ್ಬಾರ್ದು.
ಒಟ್ಟ ಇಲ್ಲ.
ಒಟ್ಟು ನನ್ನ ಮದುವೆ ಆಗೋ ಹುಡುಗ ಅಪ್ಪಟ್ಟ ಬಂಗಾರ ಬಂಗಾರದಂಗಿರ್ಬೇಕು.
ಅಯ್ಯ ಜಂಗತ್ತಿ ತಗಡಿನ ಮುಸುಡಿಕಿನ
ಅದಕ್ಕ ಬೆನ್ ಹತ್ತಿಯನ
ತಾವು ನೋಡಕ್ ಮಕ್ಳ ಕಂಬಕ್ ಬಟ್ಟೆ ಸುತ್ತಿದಂಗಿದ್ರು ಚಿಂತಿಲ್ಲ, ಗಂಡ ಬಂಗಾರ ಇದ್ದಂಗಿರ್ಬೇಕು. ಇಂಥ ವರ ಬೇಕಾದ್ರ ಬ್ರ ಅಮ್ಮನ ಕಡೆ ಸ್ಪೆಷಲ್ ಆರ್ಡರ್ ಕೊಟ್ಟು ಕೆತ್ತಿಸ್ಕೊಂಡ್ ಬರ್ಬೇಕಾಗತ್ತೆ ನೀವು.
ಯಾಕ
ಯಾಕಂದ್ರ ಪ್ರಪಂಚದಾಗ ಚಟ ಮಾಡ್ಲಾರ್ದ ವ್ಯಕ್ತಿನ ಇಲ್ಲ.
ಅಲ್ಲ?
ಅಕಸ್ಮಾತ್ ಇದ್ರ ಅವ ಹಂಡ್ರೆಡ್ ಪರ್ಸೆಂಟ್ ಗಂಡಸ ಅಲ್ಲ ಅವ.
ಮ- ಮದ್ವೆಗಿಂತ ಮುಂಚೆ ಎಲ್ಲ ಹುಡುಗಿ ಕಡೆಯವ್ರಿಗೆ ಹುಡುಗನ ಕಡೆಯವ್ರು ಹೇಳೋ ಮೊದಲನೇ ಸುಳ್ಳ ಇದು. ಏ ನಮ್ಮ ಹುಡುಗ ಭಾರಿ ಬೆಸ್ಟ್ ಅದನ್ರಿ, ಒಂದ್ ಅಡಿಕೆ ಹೋಳ್ ಹಾಕಂಗಿಲ್ರಿ, ಅಪ್ಪಟ್ಟ ಬಂಗಾರ ಬಂಗಾರ ಅಂತಾರ.
ಹಾ
ಮದುವೆ ಆದ ಮಾರನೇ ದಿವಸ ಗೊತ್ತಾಗುತ್ತ ಬಂಗಾರ ಜೊತೆ ತಾಮ್ರನು ಮಿಕ್ಸ್ ಆಗೈತೆ.
ಅಲ್ಲ ಯಪ್ಪ, ನೀನು ಪುರಾಣ ಕೇಳಕ್ ನಾ ಇಲ್ಲಿ ಬಂದಿಲ್ಲ.
ಹಾ ತೋರ್ಸು
ನೋಡು, ನಮ್ ದೊಡ್ಡಮ್ಮ ಈ ಊರಾಗ ಯಾರ್ ಏನ್ ತೋರಿಸ್ಲು?
ಮತ್ ನೋಡಂದಾಗ ಅದ ನಾನು ಅವನ
ಅಲ್ಲ, ನಮ್ಮ ದೊಡ್ಡಮ್ಮ ಈ ಊರಾಗ ಯಾವ ಹುಡುಗನ ಬೆಟ್ಟ ಮಾಡಿ ತೋರಿಸ್ತಾರ ಅವ್ರನ್ನ ಮದುವೆ ಆಗ್ತೀನಿ,
ಅಕಸ್ಮಾತ್ ಅಲ್ಲಿ ತೇರ್ ಮುಂದ ಕ- ಕ- ಕಾಯಿ ಮಾರೋನ್ ತೋರ್ಸಿದ್ಲಂದ್ರ
ಅವನ್ನ ಮದ್ವೆ ಮಾಡ್ತೀನಿ.
ಒಂದೇ ಒಂದು ಸೀರೆಯನ್ನು ಕಟ್ಟಿಕೊಂಡು ಬಂದಿದ್ದೀನಿ, ಇಷ್ಟು ಸಾಕು.
ಸಾಕ್ ಸಾಕ, ಅದೊಂದ್ ಬಿಚ್ಚಿರಿ ಕಾಕ ಟೊಪ್ಪಿ ತಳಗಿಟ್ಟು ಎದ್ದ ಹೋಗ್ತಾರ ನೋಡಿ. ಏನ್ ಬಂದ್ ತಗೊಂಬರ ಅಶೋಕ್ ಏನೇನ್ ತಗೊಂಬಂದ ತೋರ್ಸಾಕ
ಫಿಕ್ಸ್ ಆತ್ ನೋಡು.
ತಗೋ, ವಿಡಿಯೋ ಮಾಡ್ಕೊಂಡು ಇಟ್ಕೋಕಿದ ರಾತ್ರಿ ನೆನಪು ಬರಾಕತ್ತಿ, ಸೆಕ್ಸಿ ಕಣ್ಣ ಕಾಣಕತ್ತಾಳ.
ನಾನ್ ಹೇಳಿದ್ದು ನಿನಗ ಹೊಳೆ ಮುಳುಗ್ ಬಂದ್ರೆ ಹೌಸ್ದಾಗ ಯಾಕೆ ಮುಳುಗಕ್ ಹೋಗಿದ್ದಿ?
ನಮ್ಮ ಮನೆಯ ಆಸುಪಾಸು ಯಾವ ಹೊಳೆ ಹಳ್ಳೆಗಳು ಕಾಣಲಿಲ್ಲ, ಅದಕ್ಕಾಗಿ ಇವ್ರ ಮನೆ ಹೌಸ್ನಲ್ಲಿ ಮುಳುಗಿ ಬಂದೆ.
ಹಾ ಸುದ್ದ ತಡಿ, ಅವ್ರ ಮನೆ ಹೌಸು ಗಬ್ಬಿ ಬಿಸಿದೆ. ಯಾಕೆ ನಮ್ಮ ಮನ್ಯಾಗ ಹೌಸ್ ಇದ್ದಿದ್ದಲ್ಲ ನಿನಗ?
ನಮ್ಮ ಮನ್ಯಾಗ ಹೌಸ್ ಎಲ್ಲಿ ಐತ್ರಿ? ಓನ್ಲಿ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಮಾತ್ರ.
ಪುಣ್ಯಾತ್ಗಿತ್ತಿ, ಅದ್ರಾಗ ಏನ್ರ ಮುಣಿಗೆ ಎದ್ದು ಬಂದೈತಿ, ಹಂದಿ ಗಟ್ರದ ಬಾಯಿ ಹಾಕಿ ಬಂದಂಗ.
ಬಾಬಾ ಅವನಿಗೆ ಸರಿಯಾಗಿ ಹೇಳಿ, ಇದೇ ನಾ ಮಾಟ, ನಾ ಮಾಟೇ.
ಹಾ
ನನ್ನ ಯಾಕೆ ಮುಟ್ಟಿದಿಲ್ಲ ಪಿಸರ ಚಿಟ್ಟೆ?
ಅದು ತಿಕ್ಕಿ ಸಮಾಧಾನ ಮಾಡಕ್ ನಿಮ್ ಮಗಳು ಇಲ್ಲಲ್ರಿ.
ಅಂದ್ರೆ ಇನ್ನೊಬ್ಬರು ತಿಕ್ಕಿ ಸಮಾಧಾನ ಪಡ್ಕೊಂಡು ಬನ್ನಿ.
ನಿನಗ್ ಬುದ್ಧಿ ಕಡಿಮೆಮ್ಮ.
ಯಾಕಮ್ಮ
ಜಾತ್ರೆಗ ಒಬ್ರನ್ನೊಬ್ರು ತಿಕ್ಕೊಂತಿರ್ಬೇಕು.
ಚಲೋ ಚಟ ಅಮ್ಮ?
ಒಂದ ಜಾತ್ರೆಗ ಆರು ತಿಕ್ಕಿನ
ಎಲ್ಲಿ ಹಿಡ್ಕೊಂಡ್ ಬಂದಿ ಭಾಡ್ಯ ಬಸ್ ಸ್ಟ್ಯಾಂಡ್ ಚಿಟ್ಟೆನ?
ಬಟ್ ಎಲ್ಲರ ಮುಣಿಗೆ ಎದ್ದು ಬಂದೆಲ್ಲ
ತಾಳಿಕೋಟೆಯಿಂದ
ಹಾ,
ಸಾಕು ಬಿಡು, ಹಿಡ್ಕೋ ಇದನ್ನ.
ಬಾ ಕ್ಯಾಂಪಿಗೆ ಒಂದೊಂದು ಹೊಸದ ಬರಕತ್ತಲ್ಲ.
ಏನಿದು?
ಇದು ಶ್ರೀಗಂಧದ ಕಟ್ಟಿಗೆಯಲ್ಲಿ ಕೆತ್ತಿಸಿಕೊಡು ತಂದಂತ ಗೂಟ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹ್ಞೂ ಮತ್ತ
ನಾನು ಬಟ್ಟೆ ಅಂಗಡಿ ಕೆಲ್ಸಕ್ಕಿದ್ನಲ್ಲ, ಅವಾಗ ಗೊಂಬೆಗೆ ಸೀರೆ ಉಡಿಸಿ ಉಡಿಸಿ ರೂಢಾಗ್ಬಿಟ್ಟದ, ಅದಕ್ಕೆ ಹಂಗೆ ಹೇಳಿದೆ.
ಹಾ ನಿನಗೆ ಗುಡಿಸಿ ಗುಡಿಸಿ ರೂಢಿ ಆಗೈತಿ, ನನಗ ವಿನ್ಯಾಗ ಬಿಚ್ಚಿ ಬಿಚ್ಚಿ ರೂಢಿ ಆಗೈತಿ.
ಅದ್ರಾಗ ಏನೈತಪ್ಪ, ಹಿಂಗ ಮಾಡದ ಹಿಂಗ ಮಾಡ್ಕೊಂಡು ನೋಡಿ ಸೀರೆ.
ನೀ ಸೋನು ಶ್ರೀನಿವಾಸ ಗೌಡ ಫ್ಯಾನ್ ನಾನು ಎಲ್ಲ ಬಿಚ್ಚಿ ಬಿಚ್ಚಿ ಹೋಗಿ ಐಟಮ್ ತೋರ್ಸಾಕತ್ತಿ.
ಯಾಕ
ಅದ ಹಿಂಗ ಸೀರೆ ಉಟ್ಕೊಂಡು ಹೋದ್ರ ಕಾಕ ಬಾಯಾಗ ಮೆಟ್ಟಿಟ್ಟು ಹೊಡಿತಾರ ನಮಗ. ಊರಾಗ ಸುತ್ತಕೊಂಡು ಮ್ಯಾಗ ಕೊಲ್ಲು ಬರ್ಬೇಕು ಅವನಿಗೆ.
ಏ ಅಪ್ಪಾಜಿ, ಈಗ ಎರಡು ನಿಮಿಷದ ಸೀರೆ ಉಟ್ರೆ ನನಗೆ ಏನ್ ಕೊಡ್ತೀಪ್ಪ ನೀನು?
ಅದೇನ್ ಮ್ಯಾಗಿ ಮಾಡಿ ಏನು ಎರಡು ನಿಮಿಷ ಎರಡೆರಡು ತಾಸು ಹೇಳಿದ್ರೆ ನೋಡಲಿ ಅರ್ಜೆಂಟಿಗೆ ನಮ್ಮ ಅಕ್ಕ ಬರೇ ಮತ್ತೆ ಚೂಡಿದಾರ ಉಟ್ಕೊಂಬಂದಾಳೆ ಸೀರೆ ಉಟ್ಕೊಳಕ್ ಆಗಲ್ಲ.
ಏ ಊಟ ಏನ್ ಕೊಡ್ತೀಪ್ಪ ನೀನು?
ಯಾ ನಿನಗೆ ನೈಂಟಿ ಬಿ ಪಿ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಎಗ್ ರೈಸ್.
ಇದ ಮಾತ?
ಏ ಇದೇ ನಾ ಮಾಟ, ನಾ ಮಾಟೇ ನನ್ನ ಶಾ.
ಹಂಗಾದ್ರೆ ಈಗ ನೀ ನನ್ನ ಗಂಡ.
ಆಯ್ತು. ಯಾಕಮ್ಮ ಸೀರೆ ಉಟ್ಕೊಂಡು ಕೂಡ ಲಿಂಗನ ಚೇಂಜ್ ಆತಾನೆ.
ಮಾತಿನ ಮುಂದ
ಅನ್ಬೇಡ, ನಾವು ಬರಿಗಟ್ಟವ್ರು ಗ್ಯಾರಂಟಿ ಹಿಡಿದ್ಬಿಟ್ರ.
ಈಗ ನೀನ್ ನನ್ನ ಪಿಕ್ಚರ್ ಕರಿಬೇಕು, ನಾನು ಎರಡು ನಿಮಿಷದಾಗ ಸೀರೆ ಉಟ್ಕೊಂಡು ನಿನ್ ಜೊತೆ ಬರ್ಬೇಕು.
ಏ ಇಂಥ ಆವಾಜ್ ಹಾಕುದ್ರ ನಾ ಎತ್ತಿದ ಕೈ ಎರಡು ನಿಮಿಷದಲ್ಲಿ ಉಟ್ಕೊಳ್ಳಿಲ್ಲ ರೈತ ಮಗಳ ನಿಂದ.
ಏನೇ ಹಾಳಾದವಳೆ, ಬೆಳಗಿಂದ ಹೇಳ್ತಾ ಇದ್ದೀನಿ, ಇನ್ನೂ ರೆಡಿ ಆಗಿಲ್ವಾ?
ರೀ.
ಸೀರೆ ಉಟ್ಕೊಂಬಾರಿ ಅರ್ಜೆಂಟ್, ಅವ್ರ ಮಾವಂದು ವಿಕ್ಕಿ ಸಿನಿಮಾ ನೋಡಕ್ ಹೋಗ್ಬೇಕು.
ಅಯ್ಯೋ ಸಿನಿಮಾಕ ಮುಂಚೆ ಬಂದನ್ರಿ. ಅಯ್ಯೋ ಬಂದಿನ್ರಿ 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 ಬಂದಿನ್ರಿ, ಅಯ್ಯೋ ಬಂದಿನ್ರಿ ಬಂದಿನ್ರಿ, ಅಯ್ಯೋ ಬಂದಿನ್ರಿ ಬಂದಿನ್ರಿ, ಅಯ್ಯೋ ಬಂದೇ.
ಆ ಸುಳ್ಳಪ್ಪ ಸುಳ್ಳು, ಇದು ಏನೋ ಆನ್ಲೈನ್ ಆರ್ಡರ್ ಮಾಡ್ತಾರೆ ಸಂಗಂತ.
ಏ ಏನಲ್ಲಿ ಮೇಲೆ ನಿನ್ ಮುಂದೆ ಹುಟ್ಟಿನಿ, ಏನ್ರ ಫರಕ್ ಆಗೈತ ನೋಡ್ಕೋಬೇಕಾದ್ರ.
ಆಕೆ ಚಿಗವ್ ನೋಡು ಬಾಯಿ ತೆರೆದ್ ನಗಾಕತ್ತಾಳ. ಈ ಇಷ್ಟು ವರ್ಷ ಆದ್ರೆ ಈ ಟ್ರಿಕ್ಸ ಗೊತ್ತಿಲ್ಲ ಅಂತ ಚಿಂತೆ ಹಾಕಿ ಬಿಟ್ಟಕ್ಕೆ.
ನೋಡಲಿ, ನೀರಿಗೆ ಸಮೇತ ಬರಬರಿ ಬಿದ್ದ ನೋಡ್ಲಿ ತಗೋ.
ಮಾಮ ಈ ಕಲೆ ನಿನ್ನಲ್ಲೇ ಕೊಲೆ ಆಗ್ಬಿಟ್ಟತೈತಿ ಅಪ್ಪ.
ತಾತ ರೊಕ್ಕ ತಾ.
ಮೊದಲ ಹೇಳಿದ್ರೆ ಯೂಟ್ಯೂಬ್ದಾಗ ಹಾಕ್ತಿದ್ದಿಲ್ಲ ವಿಡಿಯೋ ಮಾಡಿ.
ತಾಪ ರೊಕ್ಕ ತಾ.
ಎಲ್ಲದ ರೊಕ್ಕ ಬಂದದ್ದು ಬಡ್ಡಿ ಎಲ್ಲ ಅವನೇ ಹಿಡಿದು ಕೇಳೋದ. ರೊಕ್ಕ ಇಲ್ಲ, ಎ ಟಿ ಎಂ ಕಾರ್ಡ್ ತುದಿ ಮುಂಡಾಗಿದೆ.
ಅಯ್ಯೋ ರೊಕ್ಕಿಲ್ಲ,
ನೀವು ಹೋಗಿ ಅತ್ತಿಗೆ ಸೀರೆ ಕೊಡು, ನಿನಗೆ ಆಮೇಲೆ ಪೇಟಿಎಂ ಮಾಡ್ತೀನಿ.
ಹೋಗಿ ಸೀರೆ ಕೊಟ್ಬಿಡ್ತೀನಿ ಅಂದ್ರ. ಮಾಮ ಮಾಮ
ಹೇಳ ಏ ನೀನಮ್ಮ ಲೇಪ.
ಇಲ್ಲ ಮಾಮ, ಯಾಕೋ ಈ ಸೀರೆ ಉಟ್ಕೊಂಡ್ಕೊಂಡು ಮೈಯಾಗೆಲ್ಲ ಮುಲ್ಲ ಮುಲ್ಲ ಅನ್ಸಕತ್ತೋ
ಅದು ಲೋಡ್ ಬರೋ ಮುಂದೆ ಸೌದತ್ತಿ ಮ್ಯಾಗ ತಂದೆಲ್ಲ ಶಕ ಬಡಿಯಾಕತ್ತೈತಿ ನನಗೆ.
ಮಾಮ. ಈಗ
ಹ್ಮ್
ನಮ್ ದೊಡ್ಡಮ್ಮ ಅಂತ ಕಲ್ಲರಿ.
ಮತ್ ನಾ ಏನಕ್ಕೆ ಅಂತ ಕೆದಳ ಅಂತ ಹೇಳಿದ್ದೆ ಅಂದ್ರೆ ಹಿಂಗ್ ಮಾಡಿ ಸಣ್ಣ ವಯಸ್ಸಿನ ನಮ್ಮಂತ ಹುಡುಗರ ಹೆಸರು ಕೆಡಿಸ್ತೀರಿ ನೀವು.
ಅಯ್ಯಯ್ಯಪ್ಪ ಹೌದು,
ಹೋಲ್ ಬಿಡ್ರಿ, ನಿಮ್ ದೊಡ್ಡ ಮೇನ್ ಅಂಜಾರದಾಳ್ರಿ.
ಹೋಲ್ ಬಿಡ್ರಿ, ನಮ್ ದೊಡ್ಡಮ್ಮ ಅಂತ ಕಲ್ಲ ಬಾಳ್ ಒಳ್ಳೆಕದ.
ನಾ ನನ್ನ ಕೆಳಗೆ ಹಾಕಿ ಗುಮ್ಮಿ ಹೋದ್ಲು.
ಏನು ನಮ್ ದೊಡ್ಡಮ್ಮ ನಿಮ್ಮನ್ನ ಕೆಳಗ ಹಾಕಿ ಗುಮ್ಮಿದ್ಲ ಅಂತ ನೀವೇನ್ ಮಾಡಿದ್ರಿ?
ಹ್ಮ್ ಅದು ಆಕಿ ಗೂಟ ಮುಟ್ಟಿದ್ದರೆ
ಆ
ಅಂದ್ರ ನಿಮ್ಮಪ್ಪ ಗುಡ್ಡು ತುದಿಗ್ ಬಡಿ ಅಂತೇಳಿ ಗೂಟ ಉಲ್ಟಾ ಕೊಟ್ಟಿದ್ನ, ಸೀದಾ ಕೊಟ್ಟಿದ್ದಕ್ಕೆ ಬಡ್ದಾದ್ರು
ಹಾ ಏ ಹೋಲ್ರಿ, ನೀವು ಹಂಗ ಮಾಡ್ತೀರಿ.
ಹೆಂಗೆ?
ಹೊಳಮಳಿ ಹೊಳಮಳಿ ನಮ್ ದೊಡ್ಡಮ್ಮ ಸಾಮಾನ ಮುಟ್ತೀರಿ?
ನಾ ಯಾವಾಗ ನಿಮ್ ದೊಡ್ಡಮ್ಮನ ಸಾಮಾನು ಮುಟ್ಟಿದೆ?
ಯಾಕ್ ಮುಟ್ಟಿಲ್ಲ?
ವಾರಕ್ಕೊಂದೊಂದು ಮುಟ್ತೀನಿ, ನೆನಪು ಬರೋದಿಲ್ಲ ನಂಗೆ.
ಅವತ್ತು ದಾರ್ಯಾಗ ಗುಂಡಿ ಮುಟ್ಟಿದ್ರಿ, ಇವತ್ತು ಗೂಟ ಮುಟ್ಟಿದ್ರಿ.
ಹ್ಮ್
ಹಿಂಗ ಆಯ್ತಂದ್ರ ನಮ್ಮ ಮದುವೆ ಆ ಶ್ರೀಕೃಷ್ಣ ಪರಮಾತ್ಮನೇ ಕಾಪಾಡ್ಬೇಕು. ಶ್ರೀಕೃಷ್ಣ ಪರಮಾತ್ಮನೇ ಕಾಪಾಡ್ಬೇಕು.
ಏ ತಂದೆ ಮಕ್ಳು ಯಾಕ ಭಾಳ ನೆನ್ಸಾಕತ್ತಾರ ಅಂದ್ರೆ ಕೃಷ್ಣ ಏ ಬರ್ತಾರ ಬರ್ತಾರ ಬರ್ತಾರ. ಆದ್ರೆ ನಿಮ್ಮ ಹತ್ರ ನನ್ನೊಂದು ಕೋರಿಕೆ, ನಿಮ್ಮಮ್ಮ ಮನೆಗೆ ಹೋಗಿ ಊಟ ಮಾಡಿ ಎಲಡಿಕೆ ತಿಂದು ಮಕ್ಕಳುವಾಗ ಸ್ವಲ್ಪ ತೆರೆದಿಟ್ಟು ಮಕ್ಕೋರು.
ಏನ್ ಹೇಳಿ? ಹಾ ಹ್ಮ್ ಏ ಯಾಕಲೆ ಹಲ್ಕ ನನ್ ಮಗನ, ಬಾಡೆ ನನ್ ಮಗನ, ಮುಲೊಚ್ಚ ನನ್ನ ಮಗನ, ಲೋಕರ್ ನನ್ನ ಮಗನ, ಯಾಕೆ ತಿಂಡೆ ನಮ್ಮ ಮೈಯಾಗ? ಯಾಕ್ಲೆ ದಾವ್ಲೆ ಬಾಳಾಗಿತ್ತಲ್ಲ ನಿಂದ, ನೋಡ ಕಟ್ ಮಾಡೇ ಕೊಡ್ತೀನಿ ನಾಲ್ಗಿ.
ಏನಿವ ನಿನಗೆ ಮೈಯಾಗ ರಕ್ತನ ಕಡಿಮೆ ಐತೋ ಏನ್ ಹಿಂಗ್ ಪಾಪ್ಕಾರ್ನ್ ಶಟದಂಗೆ ಶೆಟ್ಟಿ ಚಟನ ಐತೆ?
ಹ್ಮ್
ಊರ ಕೇಳ ನಿನ್ನ ತಲೆ ಬ್ಯಾನಿ. ನಾ ಹೇಳಿದ್ದು ನಿಮ್ಮ ಬಾಗಲ ತೆರೆದಿಟ್ಟು ಮಕ್ಕೋರಿ ಎಂದೆ.
ಏನು ಹಂಗ?
ಮತ್ತ ಕಿಲಿ ಹಾಕಿತ್ತಂದ್ರ ಕೃಷ್ಣ ವಾಪಸ್ ಬಾಜು ಮನಿಗೆ ಹೋದ್ನಂದ್ರವ.
ಹೌದಲ್ಲ?
ಹ್ಮ್ ಕ- ಕೃಷ್ಣ ಅಂತ ದರ್ಶನ ಕೊಡ್ತಾನ ನಿಮ್ ದೊಡ್ಡ ಅಡ್ಡ ಅಡ್ಡಮ್ಮಗ, ನಿನಗ ವರ ಕಲ್ಪಿಸ್ತಾನ. ಅಷ್ಟ್ ಮಾಡ್ಲಿಲ್ಲ ನನ್ನ ಹೆಸರು ಹಂಗಾದ್ರ ಅಲ್ಲ ಅಲ್ಲ.
ಆಯ್ತು ತಗೋರಿ, ನೀವ್ ಹೇಳ್ದಂಗ ಏನಾರ ಆಯ್ತಂದ್ರ ನಾವಿಬ್ರು ಆ ಬಾನಲ್ಲಿ ಹಕ್ಕಿಯಾಗಿ ಹಾರೋಡೋಣ.
ಹಿಂಗ ನಮ್ಮ ಊರಾಗ ಕಾಯಿ ಹಾರಾಡ್ತಾವ, ನನಗ ಹಾರಾಡಕ್ಕೆಲ್ಲ ಬರಲ್ಲ. ಇಬ್ರು ಇವತ್ತು ಬಿಚ್ಚಿ ಕುಣಿಯೋಣವೇ,
ಆ? ಏನು?
ಗರಿ ಬಿಚ್ಚಿ ನವಿಲಿನ ಹಾಗೆ ಕುಣಿಯೋಣವೇ.
ಅಂದ್ರೆ ನನ್ನ ಹೆಸರು ಬೇರೆನಲ್ಲ. ಬರ್ತೀನಿ. ಲೇ ಬಚ್ಚೆ, ಆ ಚಾಕು ಮನೆಗೆ ತಗೊಂಡು ಹೋಗಿ ಉಳ್ಳಾಗಡ್ಡಿ ಕಟ್ ಮಾಡು. ನಿನ್ನ ವಯಸ್ಸಲ್ಲಿ ತಲವಾರ್ ಹಿಡ್ಕೊಂಡು ತಿರುಗಾಡ್ದವ ನಾನು. ನನಗೆ ಚಾಕು ತೋರಿಸ್ತೀಯ?
ಗಡ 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 ಗಡ. ಅಬ್ಬೆ ಹಾಫ್ ಕುಬೇರ. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಂಭೀರ ಇರುತ್ತೆ, ಸಿಂಹ ಬಂದ್ರೆ ಗರ್ಜನ ಇರುತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ. ನೀನು ಒಂದು ಮಾತು ಹೇಳಿದ್ರೆ ನನ್ನ ಮಗನ ಇಲ್ಲೇ ಮುಗಿಸ್ತಾ ಇದ್ದೆ.
Cool down, darling. ಒಮ್ಮೆಲೆ ಅವರ ಕತೆ ಮುಗಿಸ್ಬಿಟ್ರೆ ಅವನಿಗೆ ಸುಖ ಸಿಗುತ್ತೆ. ಅವನು ಯಾರ ಸಲುವಾಗಿ ಈ ರೀತಿ ಹೋರಾಡ್ತಾ ಇದ್ದಾನೋ ಅವರ ಕೈಯಿಂದಲೇ ಅವರ ಕತೆ ಮುಗಿಸಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ.
ಅಂದ್ರ ಮುಂದೆ ಏನ್ ಮಾಡ್ಬೇಕಂತ ತೀರ್ಮಾನ ಮಾಡಿಲ್ಲ?
ಡ್ಯಾಡಿ, ಅದನ್ನ ಹೇಳಿದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ. ಮಾಡಿ ತೋರಿಸ್ತೀನಿ. Wait and ಇನ್ನೊಂದು ಸಾರಿ ಅಮ್ಮ ಎನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು.
ಅವ್ರೆ, ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ?
ತಿಪ್ಪೆಯಲ್ಲಿ ಇರುವಂತ ನಾಯಿನ ಉಪ್ಪರಿಗೆ ಮೇಲೆ ಕೂರಿಸಿದ್ರೆ ಅದು ಹೇಸಿಗೆ ಕಂಡಲ್ಲಿ ಮತ್ತೆ ಬಾಯಿ ಹಾಕೋದ್ ಬಿಡುತ್ತೇನೋ?
ದಣಿ, ನೀವು ನನಗೆ ಈ ಮಾತು ಹೇಳ್ತಾ ಇದ್ದೀರಾ ಅಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ಶಿಕ್ಷೆ ಕೊಡ್ತಾ ಇದ್ದೀರಾ?
ಏನ್ ತಪ್ಪು ಮಾಡಿದ್ಯಾ ನೀನು? ನೋಡು ನನ್ನ ಹೆಂಡತಿ ಸ್ಥಿತಿನ. ಇಂಥ ಮುದ್ದಿನ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಕ್ ಹೋಗಿದ್ದಿಲ್ಲ, ನಿನಗೆ ಮನಸ್ಸಾದ್ರೆ ಹೇಗ್ ಬಂತು?
ದಣಿ, ನಾನು ಇವ್ರ ಮೇಲೆ ಬಲಾತ್ಕಾರಕ್ಕೆ ಹೋಗಿದ್ನ? ಸುಳ್ಳು ದಣಿ, ಸುಳ್ಳು. ಇವ್ರ ಮಾತು ನಂಬೇಡಿ.
ಸಾಕ್ಷಿ ಸಮೇತ ಸಿಕ್ಕಾಗ ನಂಬ್ಲಾರ್ದೆ ಹೇಗಿರಕ್ಕಾಗುತ್ತೋ?
ಏನು, ನಾನು ಇವರಿಗೆ ಬಲಾತ್ಕಾರ ಮಾಡುವುದು ಸಾಕ್ಷಿ ಸಿಕ್ಕಿದೆ? ಯಾವ್ದಾ ಸಾಕ್ಷಿ? ನಾನು ನೋಡ್ಬೇಕು.
ಈ ಮಕ್ಳಾರ್ ನಿನ್ನೆ ತಾನೆ?
ಹೌದು ಹೌದು ಹೌದು.
ಇನ್ನು ಇದಕ್ಕಿಂತ ಏನ್ ಸಾಕ್ಷಿ ಬೇಕು ನಿನಗೆ?
ದಣಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿ ಅಂತ ಕುರಿಯರ್ ಹೇಳಿದ್ದಾರೆ. ಈ ಮಕ್ಕಳಿಟ್ಟುಕೊಂಡು ನಾನೇ ಬಲಾತ್ಕಾರ ಮಾಡಿದ್ದೀನಿ ಅಂತ ಹೇಗೆ ಹೇಳ್ತೀರಾ ದಣಿ, ಹೇಗೆ ಹೇಳ್ತೀರಾ?
ಪ್ರತ್ಯಕ್ಷ ಕಂಡೋರು ಬಂದು ಹೇಳ್ತಿರುವಾಗ ನಂಬಲಾರ್ದೆ ಹೇಗಿರಕ್ಕಾಗುತ್ತೋ ಬೋಳಿ ಮಗನೇ?
ಏನ್ ದಣಿ, ಪ್ರತ್ಯಕ್ಷ ಕಂಡ ಸಾಕ್ಷಿ ಇದ್ದಾರ? ಎಲ್ಲಿದ್ದಾರೆ? ನಾನು ಅವ್ರನ್ನ ನೋಡ್ಲೇಬೇಕು.
ಹಲೋ ಮಿಸ್ಟರ್, ಬನ್ನಿ ಇಲ್ಲಿ. ಇವನೇ ಆ ಸಾಕ್ಷಿ. ಸಾಕಾ? ಇನ್ನು ಬೇಕಾ?
ಖಂಡಿತ ಖಂಡಿತ ಈ ಮನೆ ಬಿಟ್ಟು ಹೋಗ್ಬೇಕು. ನೀವು ಸುಖವಾಗಿರ್ಬೇಕು, ನೀವು ಸುಖವಾಗಿರ್ಬೇಕು. ದಣಿ, ನಾನು ಈ ಮನೆ ಉಪ್ಪು ತಿಂದಿದ್ದೀನಿ. ಈ ಮನೆಗೆ ದ್ರೋಹ ಬಗೆಯೋದಿಲ್ಲ. ಈ ಮನೆ ಸಲುವಾಗಿ ನಾನು ಪ್ರಾಣ ಕೊಡ್ತೇನೆ ಹೊರತು ದ್ರೋಹ ಬಗೆಯೋದಿಲ್ಲ ದಣಿ, ದ್ರೋಹ ಬಗೆಯೋದಿಲ್ಲ. ಆದ್ರೆ ಒಂದು ಮಾತು, ಒಂದು ಮಾತು ನೆನಪಿಟ್ಟುಕೊಳ್ಳಿ, ಇಂದಲ್ಲ ನಾಳೆ ಈ ಹೆಣ್ಣಿನಿಂದಲೇ ಈ ಮನೆ ಸರ್ವನಾಶವಾಗುತ್ತೆ, ನೆನಪಿರಲಿ.
ನಿನ್ನ ನಿನ್ನ ಮಾತು ಕೇಳಕ್ಕೆ ನನಗೆ ಟೈಮ್ ಇಲ್ಲ. ದಾಮಿನಿ, ಒಳಗಡಿ.
ಆಯ್ತು ರೀ.
ಸರ್, ನಾನು ಬಂದ್ ಕೆಲಸ ಮುಗ್ದಂಗಾಯ್ತು, ನಾನಿನ್ನು ಬರ್ತೀನಿ ಸರ್.
ಹಾ ನಿಲ್ಲಿ, ನೀವಿನ್ನು ಎಲ್ಲಿ ಹೋಗ್ಕೂಡ್ದು. ಯಾಕಂದ್ರೆ ನಾ ಇಲ್ಲದ ಟೈಮಲ್ಲಿ ನನ್ನ ಹೆಂಡತಿಗೆ ಯಾರಿಂದ ತೊಂದರೆ ಆದ್ರೆ ಅದನ್ನ ಸಾಕ್ಷಿ ಹೇಳಕ್ಕೊಬ್ರು ಬೇಕಲ್ಲ. ಪ್ಲೀಸ್ ಒಳಗ್ ನಡಿ.
ಸರಿ ಸರ್, ನೀವು ಹೇಗೆ ಹೇಳ್ತೀರೋ.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇ? ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇ? ವಾಸುದೇವ ವೇಣುಗೋಪಾಲ ಕೃಷ್ಣ ಬಾ, ಕೃಷ್ಣ ಬಾ, ಕೃಷ್ಣ ನೀ ಬೇಗನೆ ಬಾರೋ.
ದೊಡ್ಡಮ್ಮ, ಏನಿದು ನಿನ್ನ ಅವತಾರ?
ಯಾಕಮ್ಮ, ನಾನು ಗಿಚ್ಚಾಗಿ ಕಾಣುತ್ತಿಲ್ಲವೇ?
ನೀನೆಲ್ಲ ಗಿಚ್ಚಾಗಿ ಕಾಣಕತ್ತೀಯವ್ವ, ಈ ನಮ್ನಿ ರೆಡಿಯಾಗಿ ಎಲ್ಲಿ ಹೊಂಟಿ?
ನಾ ಎಲ್ಲೂ ಅಲ್ಲವ, ಇಲ್ಲ ಇಲ್ಲಿ ಮುಂದೆ ಬಾ ಇಲ್ಲಿ ಹೊಸ ಮನಿಗೆ ಅಂದ್ರೆ ದೃಷ್ಟಿಗೊಂಬೆ ಮಾಡಿ ಅಲ್ಲ. ನಾ ಎಲ್ಲಿ ಹೋದೆ, ಇಲ್ಲೇ ಮುಕ್ಕೊಂತೀನಿ.
ಮಕ್ಕಳಕ್ಕೆ ಈ ನಮ್ನಿ ರೆಡಿಯಾಗೆ?
ಹೌದಪ್ಪ, ಅವತ್ತು ಹುಣ್ಣಿಮೆ ದಿನ ಗುಡ್ಡ ಹತ್ತಿ ಗೂಟ ಬಡಿದು ಬಂದಿದ್ದಿಲ್ಲವೇ?
ಅಲ್ಯಾಕ ಬಿಡಕ್ ಹೋಗಿದ್ದಿ? ಇಲ್ಲೆಲ್ಲಾರು ಬಡಿಬೇಕಿಲ್ಲ.
ಇಲ್ಲವ, ಹುಣ್ಣಿಮೆ ದಿನ ಗುಡ್ಡ ಹತ್ತಿ ಗೂಟ ಬಡಿದು ಬಂದ್ರೆ ನಿನಗೆ ಉತ್ತಮವಾದ ವರವನ್ನು ಹುಡುಕಿ ಕೊಡುತ್ತಾನೆ ಆ ಕೃಷ್ಣ ಅಂತ ನಿಮ್ಮ ಅಪ್ಪ ಹೇಳಿದ್ದ.
ಹಾ
ಅದಕ್ಕೆ ಇವತ್ತು ಅಮಾವಾಸ್ಯೆ, ಕೃಷ್ಣ ನನ್ನ ಕನಸಿನಲ್ಲಿ ಬರ್ತಾನೆ. ಕೃಷ್ಣ ಕನಸಿನಲ್ಲಿ ಬಂದಾಗ ನಾನು ಅವನ ಕಣ್ಣಿಗೆ ಸುಂದರವಾಗಿ ಕಾಣಬೇಕಲ್ಲವೇ?
ಯವ್ವ.
ಆ ನೀನ್ ಲಕ್ಕ ಹೊಡತ್ತ ಸೊಂಡಿಗೆ.
ಅವ ಹುರುಪಿಗೆ ಹಬ್ಸಿದ.
ಅವ ಇಲ್ಲಿ ನಮ್ಮ ಹೆಣ ಹೊರಕ್ ಬಂದ ನನ್ನ ಮಗ. ಅವನೊಬ್ಬನ ಅವ್ರು ನೂರು ಮಂದಿ ತಗೊಂಡು ಬಜಾರ ಕುಂತ ಬಿಡ ಕಟ್ಟಿ ಮ್ಯಾಗ. ಏ ಕಿಸ್ಬಾಯಿ ನನ್ನ ಮಗನೇ, ಮುಂದೆ ಹೋಗುದು ಯಾವಾಗ? ಅದಲ್ಲ ಕಣೆ, ನೃತ್ಯ ನೃತ್ಯ.
ಅವಶ್ಯ. ಕೃಷ್ಣ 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 ಅವ
ನಂದು ಬಾರ್ಸೋದು ಇಲ್ಲೇ ಉದುರಿಸ್ಕೊಂಡು ಹೋಗ್ಬಿಟ್ಟೆ.
ಇಷ್ಟು ವಿಕಾರದ ನಾ ಕೃಷ್ಣ. ನಾನಾ ಸುಂದರಿ ಅಂದ್ರೆ ನನಗಿಂತ ಸುಂದರಿ ಇವ. ಇವ
ದೊಡ್ಡಮ್ಮ, ನಿನ್ ಕೃಷ್ಣ ಹೋದ.
ಹೋದ, ನಿನಗೇನು ತೋರಿಸ್ಲಾರ್ದ.
ನನಗೆಲ್ಲ ಬರಬ್ಬರಿ ತೋರ್ಸ್ ಹೋದ.
ಹೌದಾ?
ಹ್ಮ್, ಎಲ್ಲಿ ಹೊಂಟಿ?
ತಡಿ ಹಂಗ. ಕೃಷ್ಣ ಹೇಳ್ಯಾನ ನಿನಗೊಂದು ಉತ್ತಮವಾದ ವರವನ್ನು ಹುಡುಕಿ ಕೊಡ್ತಾನಂತ.
ಹಾ, ಹಿಂಗ
ಅದಕ್ಕ ಅವನು ಭೇಟಿಯಾಗಿ ಅವನ ಜೊತೆ ಡೇಟಿಂಗ್ ಮುಗಿಸ್ಕೊಂಡು ಬರ್ತೀನಿ.
ನೀ ಅಲ್ಲಿ ರೆಡಿ ಮುಗಿಸ್ಕೊಂಡ್ರೆ ಇಲ್ಲಿ ನೋಡಿತ್ತು.
ಹಂಗಲ್ವಾ, ನಿನ್ನ ಮದುವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತೀನಿ.
ಹಿಂಗೆ ಹೋಗ್ಯಾ?
ಮತ್ತೇನು ಬಿಚ್ಚಿ ಹೋಗ್ದೆ?
ಹಂಗಲ್ಲವ, ನಾಯಿಗೆ ಬೆನ್ ಹತ್ತಿತಂದ್ರ
ನಾಯಿ ನನಗೆ ಬೆನ್ನ ಹತ್ತಲ್ಲ.
ಬಂದೆ ಬಂದೆ ಬಂದೆ. ಅದು ಬರಬ್ಬರಿ ರೀ. ನಾಯಿ ನಮ್ ದೊಡ್ಡಮ್ಮ ಬೆನ್ ಹತ್ತಲ್ಲ, ನಮ್ಮ ದೊಡ್ಡಮ್ಮನೇ. ಹೌದಿಲ್ಲ? ನಿಮಗೂ ಗೊತ್ತಾಗೈತಿ. ಇವತ್ತು ಗಂಗೆ ಏನಾರ ನಮ್ ದೊಡ್ಡಮ್ಮನ ಕೈಯ ಸಿಕ್ಕ ಸತ್ತ ಏನಾರ ಆಗ್ಲಿ ರೀ, ಒಟ್ಟಿನಲ್ಲಿ ನಮ್ಮ ಮದುವೆ ಫಿಕ್ಸ್ ಆಯ್ತಲ್ಲ, ನನಗ ಅಷ್ಟ ಸಾಕು. ತಂಡಿ ತಂಡಿ ಹವಾದಾಗ ಗಿಂಡಿ.
ಇದನ್ನೇನ್ ಮಾಡ್ತಿದ್ಯಾ? ಮನೇಲಿ ಯಾರಾದ್ರೂ ನೋಡಿದ್ರೆ ನಮ್ಮ ಪರಿಸ್ಥಿತಿ ಏನಂತ ವಿಚಾರ ಮಾಡ್ತೀನಿ.
ಮನೆಯಲ್ಲಿ ಯಾರು ಇಲ್ಲ ಅಂತಾನೆ ನೀನು ಅಪ್ಕೊಂಡಿದ್ದು.
ಅಂದ್ರೆ ಮನೇಲಿ ಯಾರು ಇಲ್ವಾ?
ಹ್ಮ್ ನನ್ನ ಗಂಡ ಅನ್ಸ್ಕೊಂಡಿರೋ ಪ್ರಾಣಿ ತೋಟಕ್ಕೆ ಹೋಗಿದೆ, ಇನ್ನು ಆ ಮುದುಕಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ.
ಎಲ್ರು ಎಲ್ಲೋಗಿದ್ದಾರೆ?
ನಮಗೆ ಬಂದಿರುವ ಕಷ್ಟವನ್ನೆಲ್ಲ ಪಾರ್ ಮಾಡಪ್ಪ ಅಂತ ದೇವರಲ್ಲಿ ಬೇಡಿಕೊಂಡು ಬರೋದಕ್ಕೆ.
ಭಾವಿ, ಆ ದೇವ್ರ ಹತ್ರ ಹೋಗಿ ನಮ್ಮ ಕಷ್ಟ ನಿವಾರಿಸು ಅಂದ್ರೆ ದೇವ್ರು ಅವರನ್ನ ಕಾಪಾಡ್ತಾನ.
ನೋಡು ಸೂರ್ಯ, ನಮ್ಮಂತ ರಾಕ್ಷಸರು ಈ ಮನೆಯಲ್ಲಿ ಕಾಲಿಟ್ಟ ಮೇಲೆ ಆ ದೇವರಲ್ಲ, ಆ ಬ್ರಹ್ಮ ಬಂದ್ರು ಅವ್ರನ್ನ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ.
ನೀನ್ ಹೇಳ್ತಾ ಇರೋ ಮಾತು ನಿಜನೇ.
ಹೋಗ್ಲಿ ಬಿಡು, ಇಂಥ ಸಮಯದಲ್ಲಿ ಅವರು ವಿಚಾರ ಯಾಕೆ? ಬಾ, ಸಂತೋಷ ಪಡ್ತಾ ಇರೋದು. ನೀವೆಲ್ಲಿದ್ದೀರಾ? ಅತ್ತೆ ಯಾಕೋ ಎದೆ ಹಿಡಿದುಕೊಂಡು ನರಳಾಡ್ತಾ ಇದ್ದಾರೆ ರೀ. ನನಗೆ ತುಂಬಾ ಭಯವಾಗ್ತಾ ಇದೆ. ನೀವು ಆದಷ್ಟು ಬೇಗ ಬಂದ್ಬಿಡಿ. ಹಾ, ಬರುವಾಗ ಡಾಕ್ಟರ್ ಕರ್ಕೊಂಡು ಬನ್ನಿ, ಬೇಗ ಬನ್ರಿ. ಪಾಪ ಈ ಮುದುಕಿ ಹಣೆಯಲ್ಲಿ.